Hallelujah, praise the Lord. ಪ್ರಿಯರೇ, ಈ ದಿನ ನಾವು ನೋಡೋದಾದರೆ ನಮ್ಮ ಮಧ್ಯದಲ್ಲಿ ಕ್ಷಮಾಪಣೆಗಳು ಇಲ್ಲ. ಮನುಷ್ಯನಿಂದ ಮನುಷ್ಯನಿಗೆ ಯಾವುದೇ ರೀತಿ ಕ್ಷಮಾಪಣೆ ಇಲ್ಲ. ಒಂದು ಕುಟುಂಬದಲ್ಲಿ ಮುಖ್ಯವಾಗಿರಬೇಕಾಗಿರುವುದು ಒಂದು ಕ್ಷಮಾಪಣೆ. ಗಂಡ ಹೆಂಡತಿ, ಮಕ್ಕಳ ಹಾಗೂ ಸಹೋದರ ಸಹೋದರಿಗಳ ನಡುವೆ ಎಲ್ಲ ಇರಬೇಕಾಗಿರೋದು ಒಂದು ಕ್ಷಮಾಪಣೆ. ಒಂದು ಕುಟುಂಬದಲ್ಲಿ ಕ್ಷಮಾಪಣೆ ಇಲ್ಲ ಅಂದರೆ ಅವರ ಹೊರಗೆ ಕೂಡ ಯಾರನ್ನು ಕ್ಷಮಿಸುವವರಾಗಿರುವುದಿಲ್ಲ. ದೇವರೇ ನಮ್ಮನ್ನು ಕ್ಷಮಿಸಿದ್ದಾರೆ. ಯಾಕೆಂದರೆ ದೇವರು ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ದೇವರು. ದೇವರ ವಾಕ್ಯವು ಈ ರೀತಿಯಾಗಿ ಹೇಳುತ್ತದೆ, ಮಾರ್ಕ ಹನ್ನೊಂದು ಇಪ್ಪತ್ತ ಐದರಲ್ಲಿ, ಇದಲ್ಲದೆ ನೀವು ನಿಂತುಕೊಂಡು ಪ್ರಾರ್ಥನೆ ಮಾಡುವಾಗೆಲ್ಲ ಯಾರ ಮೇಲೆ ಏನಾದರೂ ವಿರೋಧವಿದ್ದರೆ ಅದನ್ನು ಅವನಿಗೆ ಕ್ಷಮಿಸಿರಿ. ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯೂ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸಿ ಬಿಡುವನು. ಹಾಲೆಲೂಯಾ. ನೋಡಿ ಪ್ರಿಯರೇ, ದೇವರು ಹೇಳ್ತಾ ಇದ್ದಾರೆ, ನಾವು ಒಬ್ಬರ ತಪ್ಪುಗಳನ್ನು ಕ್ಷಮಿಸುವಾಗ ಪರಲೋಕದಲ್ಲಿರುವಂಥ ದೇವರು ನಮ್ಮ ತಪ್ಪುಗಳನ್ನು ಕೂಡ ಕ್ಷಮಿಸುವರಾಗಿರುತ್ತಾರೆ. ಕ್ಷಮೆಯು ಒಬ್ಬ ಮನುಷ್ಯನ ಜೀವಿತವನ್ನೇ ಬದಲಾಯಿಸಿಬಿಡುತ್ತದೆ. ಯಾವ ರೀತಿ ಎಂಬುದು ನಾವು ನೋಡುವಾಗ, ನಮ್ಮನ್ನು ಅನೇಕರು ದ್ವೇಷಿಸುವಾಗ ನಾವು ಅವ್ರನ್ನ ಯಾವುದೋ ಒಂದು ವಿಷಯದಲ್ಲಿ ಸ್ವಾರಿ ಅಂತ ಹೇಳೋದಾದರೆ, ಒಂದು ತಪ್ಪಾಯಿತು ಕ್ಷಮಿಸು ಎಂಬುದು ಹೇಳುವಾಗ ಆ ಮಕ್ಕಳ ಮನಸ್ಸಿನೊಟ್ಟಿಗೆ ದೇವರು ಖಂಡಿತ ಕಾರ್ಯ ಮಾಡಿ ಅವರ ಹೃದಯವು ಮಾನಸಾಂತರ ಆಗುತ್ತದೆ. ಕ್ಷಮಾಪಣೆ ಎಲ್ಲಿರುತ್ತೋ ಅಲ್ಲಿರುವಂಥ ಸಂಬಂಧ ಗಟ್ಟಿಯಾಗುತ್ತದೆ, ಆ ಕುಟುಂಬ ಗಟ್ಟಿಯಾಗುತ್ತದೆ, ಆ ಬಂಧನವು ಹೆಚ್ಚಾಗುತ್ತದೆ. ದೇವರ ಪ್ರೀತಿಯು ಯಾವ ರೀತಿ ನಾವು ಕ್ಷಮಿಸುವುದರ ಮುಖಾಂತರ ದೇವರ ನಮ್ಮ ಸಂಬಂಧ ಬಲವಾಗಿ ಇರುತ್ತದೋ, ಅದೇ ರೀತಿ ನಾವು ಇತರರನ್ನು ಕ್ಷಮಿಸುವಾಗ ದೇವರ ಪ್ರೀತಿ, ದೇವರ ಕರುಣೆ, ದೇವರ ಕನಿಕರವು ಯಾವಾಗಲೂ ನಮ್ಮ ಮೇಲಿರುತ್ತದೆ.